ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಬೆರಳುಗಳ ಮೇಲೆ ಇರುವಂಥ ರೇಖೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳ ಹಿಂದಿನ ರಹಸ್ಯ ಆದರೂ ಏನಿದೆ? ಇದೊಂದು ಹೊಸ ಮಾಹಿತಿ ಆಗಿದೆ. ಹೇಗೆ ಈ ರೇಖೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು ಅಂತ ತಿಳಿದುಕೊಳ್ಳೋಣ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ರಾಶಿಯ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಸ್ನೇಹಿತರೆ, ನಮ್ಮ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ನಿಮಗೆ ಹಸ್ತರೇಖೆಯ ಬಗ್ಗೆ ತಿಳಿಸಿದ್ದೇವೆ, ಕೈ ಬೆರಳು ಮತ್ತು ಕಾಲು ಬೆರಳಿನ ಬಗ್ಗೆನೂ ತಿಳಿಸಿದ್ದೇವೆ. ಆದರೆ ಇಲ್ಲಿಯ ತನಕ ನಮ್ಮ ಕೈ ಬೆರಳುಗಳ ಮೇಲಿರುವಂಥ ವರ್ಟಿಕಲ್ ಲೈನ್ ಅಂದರೆ ಉದ್ದವಾಗಿರುವ ಲೈನ್ಗಳ ಬಗ್ಗೆ ತಿಳಿಸಿಲ್ಲ. ಈ ರೇಖೆಗಳು ಯಾಕೆ ಇರುತ್ತವೆ, ಇವುಗಳ ಹಿಂದಿನ ರಹಸ್ಯ ಏನಿದೆ, ನಮ್ಮ ಜೀವನದಲ್ಲಿ ಇವು ದೊಡ್ಡದಾದ ಬದಲಾವಣೆಯನ್ನು ತರಬಹುದಾ? ಹೌದು ಸ್ನೇಹಿತರೆ, ಹೇಗೆ ಅಂತಲೂ ತಿಳಿಸ್ಕೊಡ್ತೀವಿ. ತುಂಬ ಗಮನವಿಟ್ಟು ಈ ವಿಡಿಯೋವನ್ನು ನೋಡಿರಿ. ಎಲ್ಲಕ್ಕಿಂತ ಮೊದಲು ನಾವು ಸ್ವಭಾವದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಇಲ್ಲಿ ಒಂದು ಮಾತನ್ನು ಗಮನದಲ್ಲಿ ಇಟ್ಕೊಳ್ಳಿ. ಅಂಗೈಯಲ್ಲಿರುವಂಥ ಈ 4 ಬೆರಳುಗಳಲ್ಲಿ ಕಡಿಮೆ ಅಂದರೂ 3 ಬೆರಳಿನ ತುದಿಗಳಲ್ಲಿ ರೇಖೆಗಳು ಇರಬೇಕು. 4 ಬೆರಳುಗಳಲ್ಲಿ ಲೈನ್ಗಳು ಇದ್ದರೆ ಇದು ಇನ್ನಷ್ಟು ಉತ್ತಮ ಆಗುತ್ತದೆ. ಕಡಿಮೆ ಅಂದರೂ 3 ಬೆರಳಿನ ಮೇಲೆ ವರ್ಟಿಕಲ್ ಲೈನ್ಗಳು ಇರಬೇಕು, ಅಂದರೆ ನಿಂತಿರುವಂಥ ಉದ್ದವಾದ ರೇಖೆಗಳು ಇರಬೇಕು. ಆಗ ಮಾತ್ರ ಇವು ನಿಮಗೆ ಲಾಭವನ್ನು ಕೊಡಬಹುದು. ಸ್ನೇಹಿತರೆ, ಒಂದು ವೇಳೆ ಈ ರೀತಿಯಾಗಿ ಮೇಲ್ಭಾಗದತ್ತ ಹೋಗುತ್ತಿರುವಂಥ ಲೈನ್ಗಳೇನಾದರೂ 4 ಬೆರಳುಗಳಲ್ಲಿ ಇದ್ದರೆ ಇಂತಹ ವ್ಯಕ್ತಿಗಳನ್ನು ನೋಡೋದಾದರೆ ಇವರ ಸ್ವಭಾವ ಸ್ವಲ್ಪ ತುಂಟುತನದಿಂದ ಕೂಡಿರುತ್ತದೆ, ಹಸನ್ಮುಖಿಯೂ ಆಗಿರ್ತಾರೆ. ಇವರತ್ತ ಜನರು ಹೆಚ್ಚಾಗಿ ಆಕರ್ಷಣೆ ಕೂಡ ಆಗುತ್ತಾರೆ. ಆದರೆ ಯಾವಾಗ ಸ್ನೇಹವನ್ನು ಬೆಳೆಸುವ ಮಾತು ಬರುತ್ತದೆಯೋ ಇಲ್ಲಿಯೇ ಇವರು ಮೋಸ ಹೋಗ್ತಾರೆ. ಯಾಕಂದರೆ ಬೇರೆಯವರ ಬಗ್ಗೆ ಅಷ್ಟು ಮಾಹಿತಿ ಇವರಲ್ಲಿ ಇರೋದಿಲ್ಲ. ಫ್ಯೂಚರ್ನಲ್ಲಿ ಇವರು ನಷ್ಟವನ್ನು ಅನುಭವಿಸುವ ಸ್ಥಿತಿ ಕೂಡ ಬರುತ್ತದೆ. ಇವರಿಗೆ ಮೋಸ ಕೂಡ ಆಗುತ್ತದೆ. ಅದು ಹಣಕ್ಕೆ ಸಂಬಂಧಪಟ್ಟಂಥ ವಿಷಯ ಇರ್ಬೋದು ಅಥವಾ ಬೇರೆ ವಿಷಯವೂ ಆಗಬಹುದು. ಇವರ ಅಂಗೈಯಲ್ಲಿ ಕೇವಲ ಈ ರೇಖೆಗಳಷ್ಟೇ ಅಲ್ಲ, ಬೇರೆ ರೇಖೆಗಳು ಸಹ ಇವೆ. ಅವು ನಷ್ಟದ ಸಂಕೇತವನ್ನು ಕೊಡುತ್ತವೆ. ಅವುಗಳ ಬಗ್ಗೆ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀವಿ. ಇಲ್ಲಿ ಕೇವಲ ಇಷ್ಟು ಮಾತ್ರ ಅಲ್ಲ, ಇಲ್ಲಿ ನಿಮ್ಮ ಮದುವೆ ಹೇಗಾಗುತ್ತದೆ ಅನ್ನೋದನ್ನು ಕೂಡ ತಿಳಿಯಬಹುದು. ಅಂದರೆ ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅನ್ನೋದನ್ನು ತಿಳಿಯಬಹುದು. ಇಲ್ಲಿ ನಿಮ್ಮ ಕರಿಯರ್ ಹೇಗಿರುತ್ತೆ, ಜಾಬ್ ಸಿಗುತ್ತಾ ಇಲ್ವಾ, ನೀವು ಬಿಸ್ನೆಸ್ ಮಾಡಬಹುದಾ ಅಥವಾ ನಿಮ್ಮ ಸ್ಕಿಲ್ ರಿಲೇಟೆಡ್ ಕೆಲಸಗಳನ್ನು ಮಾಡಬಹುದಾ, ಅವುಗಳನ್ನು ತಿಳಿದುಕೊಳ್ಳಬಹುದಾದಂಥ ತುಂಬ ಸರಳವಾದ ಪದ್ಧತಿ ಇಲ್ಲಿದೆ. ಇದಕ್ಕಾಗಿ ನಿಮ್ಮ ಬೆರಳುಗಳ ಮೇಲೆ ಸ್ವಲ್ಪ ನೀವು ಗಮನ ಹರಿಸಬೇಕು. ಇಲ್ಲಿ ಇವರ ಅನಾಮಿಕ ಬೆರಳು ಸ್ವಲ್ಪ ಉದ್ದವಾಗಿ ಇದೆ. ಈ ಮಾತಿನ ಅರ್ಥ ಇವರ ಇಂಡೆಕ್ಸ್ ಫಿಂಗರ್ ಅಂದರೆ ತೋರು ಬೆರಳು ಇವರ ಅನಾಮಿಕ ಬೆರಳಿಗಿಂತ ಸ್ವಲ್ಪ ಕಿರಿದಾಗಿ ಇದೆ. ಈ ಮಾತಿನ ಅರ್ಥ ಏನಿದೆ ಗೊತ್ತಾ? ಇಲ್ಲಿ ಅನಾಮಿಕ ಬೆರಳಿನ ಮೇಲೆ ಈ ರೀತಿ ವರ್ಟಿಕಲ್ ಲೈನ್ಗಳು ಕೂಡ ಇವೆ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಗೌರ್ಮೆಂಟ್ ಜಾಬ್ನಲ್ಲಿ ಆಸಕ್ತಿ ಇದ್ದರೆ ಅಥವಾ ಯಾವುದಾದ್ರೂ ದೊಡ್ಡ ಕಂಪನಿಯಲ್ಲಿ ನೌಕರಿ ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಒಂದು ವೇಳೆ ಇಲ್ಲಿ ಅನಾಮಿಕ ಬೆರಳು ಉದ್ದವಾಗಿದ್ದು ಅದರ ಮೇಲೆ ನೇರವಾದ ರೇಖೆಗಳು ಈ ರೀತಿಯಾಗಿದ್ದರೆ ನಿಮ್ಮ ಸ್ಟಡಿ ಕಂಪ್ಲೀಟ್ ಆಗುವ ಮುನ್ನವೇ ಇಂಥ ಒಳ್ಳೆಯ ಅವಕಾಶಗಳು ಸಿಗಲು ಶುರುವಾಗಿರುತ್ತವೆ. ಇಲ್ಲಿ ನಿಮ್ಮ ನಿರ್ಧಾರ ಯಾವ ರೀತಿ ಇರುತ್ತದೆ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಈ ಮಾತಿನ ಅರ್ಥ ನಿಮಗೆ ಅವಕಾಶಗಳು ಸಿಗುತ್ತವೆ. ಇಲ್ಲಿ ನಿಮ್ಮ ಟ್ಯಾಲೆಂಟನ್ನು ನೀವು ತೋರಿಸಬೇಕಷ್ಟೆ. ಅವಕಾಶವನ್ನು ಬಳಸಿಕೊಂಡಿದ್ದೇ ಆದರೆ ದೊಡ್ಡದಾಗಿರುವ ಯಶಸ್ಸನ್ನು ಪಡೆಯೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮ ತೋರು ಬೆರಳೇನಾದರೂ ಅನಾಮಿಕ ಬೆರಳಿಗಿಂತ ಸ್ವಲ್ಪ ಉದ್ದವಾಗಿದ್ದರೆ ಆ ತೋರು ಬೆರಳಿನ ಮೇಲೆ ಉದ್ದವಾದ ವರ್ಟಿಕಲ್ ಲೈನ್ಸ್ಗಳು, ರೇಖೆಗಳೇನಾದರೂ ಇದ್ದರೆ ಸ್ನೇಹಿತರೆ, ಒಂದು ವೇಳೆ ನೀವು ಪ್ರೀತಿಸಿ ಮದುವೆ ಆಗಲು ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗಿ ನಿಮಗೆ ಲವ್ ಮ್ಯಾರೇಜ್ ಆಗುವ ಚಾನ್ಸಸ್ಗಳು ಸಿಗುತ್ತವೆ. ಇಲ್ಲಿ ನಿಮ್ಮ ಪೂರ್ತಿಯಾದ ಪ್ರಯತ್ನ ಇದ್ದರೆ ಫಲ ಖಂಡಿತವಾಗಿ ಸಿಗುತ್ತದೆ. ಈ ಅಂಗೈಯಲ್ಲಿ ಲವ್ ಮ್ಯಾರೇಜ್ ಆಗದೇ ಇರುವುದಕ್ಕೆ ಎರಡು ಕಾರಣಗಳು ಸಹ ಇರುತ್ತವೆ. ಮೊದಲನೆಯ ಕಾರಣ ಏನಿದೆ ಅಂದರೆ ನಿಮ್ಮ ಅನಾಮಿಕ ಬೆರಳಿಗಿಂತ ತೋರು ಬೆರಳು ಚಿಕ್ಕದಾಗಿರುತ್ತೆ. ಎರಡನೆಯ ಕಾರಣ, ನಿಮ್ಮ ಹಾರ್ಟ್ ಲೈನ್ ಎಲ್ಲಿಯೂ ಹೋಗ್ತಾ ಇಲ್ಲ. ಈ ಮಾತಿನ ಅರ್ಥ ಈ ಹಾರ್ಟ್ ಲೈನ್ ಗುರು ಪರ್ವತದತ್ತ ನೇರವಾಗಿ ಉದ್ದವಾಗಿ ಹೋದರೆ ಇದನ್ನು ಬೃಹಸ್ಪತಿ ಪರ್ವತ ಅಂತಲೂ ಕರೆಯುತ್ತಾರೆ. ಇಲ್ಲಿ ಲವ್ ಮ್ಯಾರೇಜ್ ಆಗುವ ಚಾನ್ಸಸ್ಗಳು ಹೆಚ್ಚಾಗಿರುತ್ತವೆ. ಒಂದು ವೇಳೆ ಈ ಹಾರ್ಟ್ ಲೈನ್ನಲ್ಲಿ ಚಿಕ್ಕ ಲೈನ್ ಒಂದು ಡಿವೈಡ್ ಆಗಿ ಮಂಗಳ ಪರ್ವತದತ್ತ ಡಿವೈಡ್ ಆಗಿ ಹೋಗ್ತಾ ಇದ್ದರೆ ಇಲ್ಲಿ ನಿಮ್ಮ ಅರೇಂಜ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ಗಳು ಹೆಚ್ಚಾಗಿರುತ್ತವೆ. ಒಂದು ವೇಳೆ ಒತ್ತಾಯಪೂರ್ವದಲ್ಲಿ ಲವ್ ಮ್ಯಾರೇಜ್ ಆಗಲು ಹೋದರೂ ಕೂಡ ಅದರ ಲೈಫ್ ತುಂಬ ಕಡಿಮೆ ಇರುತ್ತೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಷಯವನ್ನು ನೀವು ಗಮನಿಸದೇ ಇರಬಹುದು. ಈ ಅಂಗೈನಲ್ಲಿರುವಂಥ ಲೈಫ್ ಲೈನ್ ವಿದೇಶಕ್ಕೆ ಹೋಗುವಂಥ ಚಾನ್ಸಸ್ಸನ್ನು ತುಂಬ ಹೆಚ್ಚಿಗೆ ತೋರಿಸ್ತಾ ಇದೆ. ಹೇಗೆ ಅಂತ ಇಲ್ಲಿ ನೋಡಿರಿ. ಇವರ ಅಂಗೈಯಲ್ಲಿರುವಂಥ ಜೀವನ ರೇಖೆ ಈ ರೀತಿಯಾಗಿ ಪೂರ್ತಿಯಾಗಿ ವೃತ್ತಾಕಾರದಲ್ಲಿ ಇದೆ. ಇದರಿಂದ ಮತ್ತೊಂದು ರೇಖೆ ನೇರವಾಗಿ ಆಚೆ ಹೋಗುತ್ತಿದೆ. ಇದರ ಅರ್ಥ ಇಲ್ಲಿ ನೀವು ವಿದೇಶಕ್ಕೆ ಹೋಗಿ ಹೆಚ್ಚಿನ ಹಣ ಗಳಿಸುವಿರಿ. ಒಂದೊಳ್ಳೆ ಪೂರ್ತಿ ಶ್ರಮ ಪಟ್ಟಿದ್ದೇ ಆದರೆ, ಭಗವಂತನು ಮೆಚ್ಚುವಂಥ ಕಾರ್ಯವನ್ನು ಮಾಡಿದ್ದೇ ಆದರೆ ವಿದೇಶದಲ್ಲಿ ನೀವು ಹೆಚ್ಚಿನ ಯಶಸ್ಸನ್ನು ಗಳಿಸುವಿರಿ. ಒಂದು ವೇಳೆ ಇದರ ಅಪೋಸಿಟ್ ಆಗಿ ಇದೇ ಲೈನ್ ಏನಾದರೂ ಒಳಭಾಗದಲ್ಲಿ ಹೋಗಿದ್ರೆ ಆ ಲಾಭಗಳು ಸಿಗೋದಿಲ್ಲ. ಇಲ್ಲಿ ಮತ್ತೊಂದು ವಿಷಯವನ್ನು ನೀವು ಗಮನಿಸಿ ನೋಡೋದಾದರೆ ಇವರ ಮಣಿಕಟ್ಟಿನ ಮೇಲೆ ಒಂದಕ್ಕಿಂತ ಹೆಚ್ಚಿನ ರೇಖೆಗಳು ಇವೆ. ಇವು ನಮಗೆ ಯಾವ ರೀತಿಯಾದ ಸಂಕೇತವನ್ನು ಕೊಡುತ್ತವೆ? ಸ್ನೇಹಿತರೆ, ಇಲ್ಲಿ ನೋಡೋದಾದರೆ ಇವರ ಗೌರ್ಮೆಂಟ್ ನೌಕರಿಯ ಚಾನ್ಸಸ್ಗಳು ಹೆಚ್ಚಾಗಿವೆ. ದೊಡ್ಡ ಕಂಪನಿಯಲ್ಲಿ ದೊಡ್ಡ ಪೊಸಿಷನ್ನಲ್ಲಿ ನೌಕರಿ ಪಡೆಯಬಹುದು. ಒಂದು ವೇಳೆ ಈ ರೀತಿಯಾದ ರೇಖೆಗಳಿದ್ದರೆ ಇವು ನಿಮ್ಮ ವಿಲ್ ಪವರನ್ನು, ಮನಸ್ಸಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತವೆ. ಯಾವುದಾದ್ರೂ ಯಶಸ್ಸನ್ನು ಪಡೆಯಬೇಕಂದ್ರೆ ಇದೇ ವಿಷಯ ತುಂಬ ಇಂಪಾರ್ಟೆಂಟ್ ಇದೆ.
ಸ್ನೇಹಿತರೆ, ಒಂದು ವೇಳೆ ಶುಕ್ರ ಪರ್ವತವನ್ನು ನೀವು ಗಮನಿಸಿ ನೋಡೋದಾದರೆ ಇಲ್ಲಿ ಹಾರಿಜಾಂಟಲ್ ಲೈನ್ಗಳು ಅಂದರೆ ಅಡ್ಡವಾಗಿರುವಂಥ ಲೈನ್ಗಳು ಹೆಚ್ಚಾಗಿವೆ. ಇಲ್ಲಿ ನಿಂತಿರುವಂಥ ವರ್ಟಿಕಲ್ ಲೈನ್ಗಳನ್ನು ಶುಭ ಅಂತ ತಿಳಿಯಲಾಗಿದೆ. ಒಂದು ವೇಳೆ ಅಡ್ಡವಾಗಿರುವಂಥ ಹಾರಿಜಾಂಟಲ್ ಲೈನ್ಗಳೇನಾದರೂ ಹೆಚ್ಚಾಗಿದ್ದರೆ ಕರಿಯರ್ ಪ್ರಾರಂಭದಲ್ಲಿ ಹಣಕಾಸಿನ ತೊಂದರೆಗಳು ಆಗುತ್ತವೆ. ಅಂದರೆ ನಿಮ್ಮ 30 ವಯಸ್ಸಿನ ತನಕ ಹಣಕಾಸಿನ ಸಮಸ್ಯೆಗಳು ಇರುತ್ತವೆ. ಹಾಗಾಗಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿರಿ ಅಥವಾ kannada master ಹೆಸರಿನ ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಕೇಳಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.